ಹಾಕಿದೆ, ಚಿಕ್ಕಿ ಹಾಕಿದೆ, ಇದು ಚಿಕ್ಕಿ ಹಾಕೈತೆ ನೋಡ್ರಿ ಹಣಿ ಮೇಲೆ. ಇಲ್ಲಿ ಬೆನ್ನಿಂದ ಅದು ಒಂದು ಮರಿ ಹೋತ್ ನೋಡ್ರಿ ನಿಮ್ದು ಒಳಗ. ಇದು ಎರಡನೇ ಮರಿ. ಗಾಡಿ ನಂಬರ್. ಸೊಕರ ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. ನೀವು ನೋಡ್ಬೋದು amingad ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ ಬರ್ರಿ. ಹಾಕ ಹಾಕ ಹಾಕ.
ಏ ಕ್ಯಾರ್ ಮಚೂಲ.
amingad ಸಂತೆಗೆ ಬಂದ್ರೆ ಯಾವ ಊರಣ್ಣ ನಿಮ್ದು?
ತಿರುಪೂರ್.
ತಿರುಪುರ್. ಫಸ್ಟ್ ಬೆಳಗ್ಗೆ ಬೆಳಗ್ಗೆನ ವ್ಯಾಪಾರ ಮಾಡ್ಯಾರ. ಒಂದು ಮರಿ, ಎರಡಲ್ಲಿ ಮರಿ ನೋಡ್ರಿ, ಅದು ಎರಡಲ್ಲಿ ಮರಿ. ಥೋಡಾ ಬಾರ ಸರ್. ಹಾಂ
ಇಲ್ಲ ಇಲ್ಲ ಇಲ್ಲ, ಹಿಡ್ಕೊಂಡು ನಿಂದ್ರ ನಿಂದ್ರ ನಿಂದ್ರ.
सर, कितने में हुआ है फाइनल? रीसेल?
ஆ, ரீசேல்.
हाँ, चलो, प्राइस नहीं चाहिए. आ, कैसा लगा आपको amingad market?
ஆ, ஏத்தா அது அருமையாக இருக்குது.
हाँ
இப்போ தான் வந்தோம், இன்னும் நிறைய முடிக்க வேண்டியது இருக்குது.
ಹಾಂ ಹಾಂ ತೋ ಅವ್ರ ಭಾಳ ಖುಷಿದಾಗ ಅದಾರ ಒಂದನೇದ.
சரி, அட்வான்ஸ் கொடு.
ಅಣ್ಣ, ನಿಮ್ಮ ಹೆಸರು?
ಅಡ್ವಾನ್ಸ್ ಅಡ್ವಾನ್ಸ್ ಹಿಡ್ಕೊಳ್ಳಿ ನೀನು.
ஆ,
ನೇಮ್ ನೇಮ್ ಸುಕ್ಕೂರ್.
சுக்கூர்.
ಬ್ರದರ್, ನಿಮ್ದೆ?
ನೂರು
ನೋಗ. ಮರಿ ನೋಡ್ರಿ, ಹೊಸಮಾಗೈತೆ ನೋಡ್ರಿ. ಬ್ಲ್ಯಾಕ್ ಆ್ಯಂಡ್ ವೈಟ್, ಭಾರಿ ಚಂದ ಮರಿ ಐತೆ ನೋಡ್ರಿ. ಎರಡಲ್ಲಿ ಮರಿ, ಹೈಟ್ ಲೆಂತ್ ನೋಡ್ರಿ ಮಸ್ತ್ ಐತಿ. ಆಲ್ಮೋಸ್ಟ್ ಒಂದು sixty to sixty to seventy K G live weight near by five hundred ನೋಡಿ.
Five hundred five hundred first start.
ಬೋಣಿಗೆ ಅಮೌಂಟ್ ಕೊಟ್ಟಿದ್ರ ಫೈವ್ ಹಂಡ್ರೆಡ್ ಬೋಣಿಗೆ ಅಮೌಂಟ್. ಇನ್ನೂ ಪೇಮೆಂಟ್ ಫುಲ್ ಮಾಡಿಲ್ಲ, ಆಮೇಲೆ ಮಾಡ್ತಾರಂತೆ ಫೋನ್ಪೇ. सर, ये कुछ बोलना है आपको हमारा हाँ चैनल के?
என்ன பேர்?
G D F G D F channel.
हाँ हाँ, G D F की चैनल के बारे में कुछ बोलना है
GDF சப்ஸ்கிரைபர் நாங்கள்.
G D F channel subscriber தான்.
அந்த ஜிடிஎஃப் பார்த்து தான் நாங்கள் இங்கே வந்ததே.
तमिल में? हाँ हाँ हाँ
ஜிடிஎஃப் பார்த்து தான் இங்கே வந்தோம்.
हाँ
கணேஷ் சார் மூலிமா இப்போ இந்த கடாய் முடிச்சிருக்கோம்.
हाँ
இன்னும் நிறைய கடாய் முடிக்க வேண்டியது இருக்குது.
हाँ
மறுபடியும் சந்திப்போம்.
Okay sir, thank you. ಇದು ಎರಡನೇ ಮರಿ ಅವ್ರು ತೊಗೊಂಡಿದ್ದು ಈಗ ಸದ್ಯಕ್ಕೆ. ಇದು ಕೂಡ ಎರಡಲ್ ಮ ಎರಡಲ್ ಮರಿ, ಬ್ಲ್ಯಾಕ್ ಅಂಡ್ ವೈಟ್ನಾಗ ನೋಡ್ರಿ ಎಷ್ಟು ಚಂದ ಐತಿ ಮರಿ ಅದ. ಸರ್, ಥೋಡಾ ಗುಮ ನೋಡ್ರಿ, ಎಷ್ಟು ಚಂದ ಮರಿ ಐತಿ. ಬ್ಲ್ಯಾಕ್ ಅಂಡ್ ವೈಟ್ ಸ್ಟಾಪ್ ಸ್ಪಾಟ್ನಾಗ ಒಳ್ಳೆ ಸೈಜ್ ಮರಿ ಐತಿ. ರೇಟ್ ಹೇಳಲಿಕ್ಕೆ ಆಗುದಿಲ್ಲ, ಪಾಪ ಅವ್ರು ರೀಸೆಲ್ ಮಾಡೋರ, ರೇಟ್ ಹೇಳಲಿಕ್ಕೆ ಆಗುದಿಲ್ಲ ಎಷ್ಟಕ್ಕೆ ವ್ಯಾಪಾರ ಆಗೈತೆ ಅಂತಂದು ಹೇಳಿ. ಮರಿ ನೋಡ್ರಿ, ಮತ್ತೆ ಅನ್ನಾವತ್ ಮರಿ ಐತಿ, ಬೆಂಕಿ ಮರಿ.
ಮರಿ ನೋಡ್ರಿ ಮಸ್ತ್ ಐತಿ, ಗಿಚ್ಚ ಐತಿ ಮರಿ. ಆಲ್ಮೋಸ್ಟ್ ಹೈಟ್ ಹೈಟ್ ಲೆಂತ್ ನೋಡ್ರಿ ಮರಿ ಹೆಂಗೈತಿ ಮರಿ. ಹೈಟ್ ಲೆಂತ್ ನೋಡ್ರಿ, ಕೊಂಬನಾಗ ನೋಡ್ರಿ ಹೆಂಗೈತಿ. ಆಲ್ಮೋಸ್ಟ್ ಲೈವ್ ವೇಟ್ ನನಗೆ ಅನ್ಸಮಕ ಒಂದು eighty five eighty five to ninety ಒಳಗಡೆ ಐತಿ ಮರಿ. ಎರಡಲ್ಲಿ ಮರಿ ಅಣ್ಣ, दो दांत का बच्चा कितने में हुआ?
ನಾ ಎರಡಲ್ಲಿ ಎರಡಲ್ಲಿ
नहीं बोलना, ರೀಸೇಲರ್. अच्छा, ರೀಸೇಲರ್ ನೋಡ್ರಿ. ಈ ಮೂರನೇ ಮರಿ ನೋಡ್ರಿ ಅವ್ರು ತಗೊಂಡಿದ್ದೀಗ. ಈ ಮೂರನೇ ಮರಿ ರೀಸೇಲ್, ವ್ಯಾಪಾರ ಹೇಳೋದಿಲ್ಲ ರೇಟ್.
ಸಬ್ಸ್ಕ್ರೈಬರ್.
ಹಾ, ನನ್ನ ಸಬ್ಸ್ಕ್ರೈಬರ್ ಅವ್ರು, ನನ್ನ ಸಂತಿ ನೋಡಿ ಅವ್ರು amingad ಸಂತೆಗೆ ಬಂದಿದಾರ ವ್ಯಾಪಾರ ಮಾಡಾಕ. ಆಲ್ಮೋಸ್ಟ್ ಮೂರು ಮರಿ ತಗೊಂಡಿದಾರ, ಎರಡು ಮರಿ ಆ ಗಾಡ್ಯಾಗ ಲೋಡ್ ಮಾಡಿದಾರ. ಇದು ಮೂರನೇ ಮರಿ ನೋಡ್ರಿ.
ನಮ್ಮದು ನೋಡಿ
ಚಾರ್ ದಾತ್ pay sir live weight live weight sixty five seventy तक आ जाता देखो, सिक्सटी फाइव सेवेंटी चार दांत पे खूबसूरत है, हाइट लेंथ में मस्त है बच्चा।
ನಾ ಬಿಡು ಬಿಟ್ಟು ಬರಲ್ಲ ನಮ್ಮ ನೀ ಇಡ್ತಿ ಹೋಗಮರ ಇವತ್ತು ಇಡ್ತಿ ಅಂತ ತಗೊಂಡ್ ಏನ್ ಮಾಡ್ತೀನಿ? ಹಿಡ್ದ ತಗೊಂಡು ನಾನು ಮಾಡಕ್ ಬರಲ್ಲ, ಬರಲ್ಲ ಮಾಡಕ್ ಓಕೆ ಆಗೋದಿಲ್ಲ.
ವ್ಯಾಪಾರ ಆತನ ಎಷ್ಟಕ್ಕ? ಏನ ಇಪ್ಪತ್ನಾಲ್ಕೂವರೆ. ಎಷ್ಟಲ್ಲ? ಎರಡಲ್ಲ, ಇಪ್ಪತ್ನಾಲ್ಕೂವರೆ. ಇಪ್ಪತ್ನಾಲ್ಕೂವರೆ ವ್ಯಾಪಾರ ಆಗೈತೆ ನೋಡ್ರಿ. ಸಾವ್ಕಾರ ಹೆವಿ ಸೈಜ್ನಾಗ ಯಾವ ಇಲ್ಲ सर. सेल हो गया क्या? ले लिया? कितने में लिया? चालीस. कितने दांत पे?
चार दांत।
और ये वाला?
वो आके चार, वो भी चार वाला।
वो भी चार दांत पे लिया।
चार दांत।
सो रेट पे बड़े भाई कितने में लिया?
यहाँ को इसने क्या चार तीस आठ में लिया।
Thirty eight sold out. हाँ, G D F. Thank you. Subscribe करो ಸರ್. ಸೌಕರ್ಯ ಏನು ಹೇಳಿರಿ ವ್ಯಾಪಾರ? ಎರಡು
ಕೇಳ್ರಿ.
ಜೋಡಿ, ಎರಡು ನಾಲ್ಕಲ್ಲ ಅಲ್ರಿ
ಎರಡು ನಾಲ್ಕಲ್ಲ.
ಜೋಡಿ. ಯಾರಿಗಾದ್ರೂ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಎರಡು ನಾಲ್ಕಲ್ಲ ಅದಾವ, ಹೆವಿ ಸೈಜ್ನಿಂಗ್ ಅದಾವ. ಎಪ್ಪತ್ತು ಎಪ್ಪತ್ತೈದು ಎಪ್ಪತ್ತೈದ್ರ ಮ್ಯಾಗ ಬರ್ತೈತೆ ನೋಡ್ರಿ. ಚೆನ್ನಾಗದಾವ ಸೈಜ್ನಾಗ. ಸೌಕರ್ಯ ಏನು ಹೇಳಿರಿ ಜೋಡಿ?
ಒಂದು ಹತ್ತು ಜೋಡಿನ ಎಷ್ಟು ಕೇಳೋಂಟಾರ? ಎಪ್ಪತ್ತೈದಕ್ಕೆ ಜೋಡಿ ಕೇಳತ್ತಾರ. ಎರಡು ಅಲ್ಲ, ಎರಡು दोनों दांत दो दांत पे है। देखो सेवेंटी फाइव में पूछ रहे हैं, लेकिन एक लाख दस हज़ार रुपये बोल रहे हैं। Almost live weight seventy seventy five के आसपास आ जाता आपको।
ಯಾವ್ರವ್ರ?
ಅಣ್ಣ ಏನ ವ್ಯಾಪಾರ? ನಲ್ವತ್ತ ಎಂಟೂವರೆ. ಎಷ್ಟಲ್ಲ? ಎರಡಲ್ಲ. ಹೈಟ್ ನೋಡ್ರಿ, ಜಬರ್ದಸ್ತ್ ಐತಿ ಹೈಟಲ್ಲ ಅಂತ. ಸಾರಿ ಅಣ್ಣ, ಹೆವಿ ಸೈಜ್ನಾಗ ಐತೆ ನೋಡಿ. ಎಷ್ಟು ಕೇಳತ್ತಾರಣ್ಣ? ಸೊಗರ ಎಷ್ಟು ಕೇಳತ್ತಾರ?
ಇದನ್ನ ಮೂವತ್ತಾರು ಕೇಳ.
ಮೂವತ್ತಾರಕ್ಕೆ ಕೇಳತ್ತಾರ. ತೂಕ ಒಂದು ಎಪ್ಪತ್ತು ಬರುತ್ತೆ ಅಣ್ಣ? ಎಪ್ಪತ್ತು ಬರ್ತೈತೆ ಆರಾಮ್. ಸೆವೆಂಟಿ
एक एक क्विंटल कितना होता देखो बच्चे.
ಲೈವ್ ವೇಟ್. ಮತ್ತೊಂದು ದೊಡ್ಡ ಸೈಜ್ನಾಗ ಯಾವ ಬಂದಿಲ್ರಿ. ದೊಡ್ಡ ಸೈಜ್ ನಾನು ನಿಮ್ಗೆ ತೋರಿಸ್ತೇನೆ. ನಾಲ್ಕಲ್ ಮರಿ ನೋಡ್ರಿ, ಭಾಳ ಮಂದಿಗೆ ಈ ಮರಿನ ಕಳ್ಸೀನಿ. ಎರಡು ನಾಲ್ಕಲ್ ಮರಿ ನೋಡ್ರಿ, ಹೆವಿ ಸೈಜ್ನಾಗ ಅದಾವು. Seventy seventy five live weight. ತೊಗೊಂಡ್ರ? ಏನು ಹೇಳಿರಿ ಜೋಡಿ ಎರಡು?
ಜೋಡಿ ತೊಂಬತ್ತೈದು ಹೇಳ್ತೀನಿ.
ತೊಂಬತ್ತೈದು, ನೈಂಟಿ ಫೈವ್ ತೌಸಂಡ್ ಜೋಡಿ.
ನಾನು ಅಲ್ಲೇ
ಎಲ್ಲಿ ತೊಗೊಂಡ್ರ?
ಆಯ್ತು, ಒಪ್ಕೊಂತೀನಿ. ನನಗೆ ಯಾರು ಮರಿ ಕೊಡಲ್ಲ.
ಎಷ್ಟು ಕೇಳಿರಣ್ಣ? ಇಪ್ಪತ್ತೆಂಟು. ನೀವು ಕೇಳಿದ್ದು ಕೇಳಿಲ್ಲ. ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳತ್ತಾರ ಒಂದೊಂದು ಮರಿ. ನಾಲ್ಕು ಮರಿ ಉಳ್ದಾವು.
ಇಲ್ಲೈತ್ ನೋಡಿ ಗಾಡಿ ಇದಾಗ.
चार दांत पे ये वाला, पहला वाला, दूसरा वाला भी चार दांत पे है, ये तीसरा भी चार दांत पे है सर। तीनों का तीनों चार दांत पे, लेकिन हैवी साइज में। ये एटी प्लस है सर, ये वाला एटी प्लस ये वाला खूबसूरत है। वाइट मार्बल है, तीनों का तीनों वाइट मार्बल में, मार्बल में। आई आंख देखो, वाइट आइस है।
फुल वाइट में है, ब्लैक स्पॉट तो एक भी नहीं है बिल्कुल। ಗೊತ್ತಿಲ್ಲ ಎಷ್ಟಲ್ಲ ಅಣ್ಣದೆ? ಫುಲ್ ಆಕ್ಟಿವ್ ಐತೆ ನೋಡ್ರಿ, ರೊಚ್ಚಿಗದ ಮರಿ ಇದೆ, ಮುಟ್ಟ ಕೊಡವಲ್ದು ಅದು. ಕಾಮನೇ ಭಾರಿ ಐತೆ ನೋಡ್ರಿ. ಕಟಿಂಗ್ ನೋಡ್ರಿ ಅದ್ರದ್ದು ಮರಿ ಫುಲ್ ಅಗ್ರೆಷನ್ ಐತಿ, ಅಗ್ರೆಸಿವ್, ಫುಲ್ ಅಗ್ರೆಸಿವ್ ಮರಿ.
ನಾಲ್ಕಲ್ಲಿ ಕೊಡೋಣ.
ನಾಕಲ್ಲ ನಿಮ್ದಾನ? ಹೊಡಿಬೇಡ ನಾವು ಏ ಯೂಟ್ಯೂಬ್ನಾಗ ಅದೀನಿ, ಹೊಡಿಬೇಡ. ನಾಲ್ಕಲ್ ಮರಿನಾ? ಏನು ಹೇಳಿರಿ ವ್ಯಾಪಾರ? ಹಾಂ,
ಅರವತ್ತೆರಡು ಸಾವಿರ ಹೇಳ್ತೀನಿ.
ಅರವತ್ತೆರಡು ಸಾವಿರ ಕೊಡ್ದ?
ಐವತ್ತೈದು ಸಾವಿರ
ಫೈನಲ್ ಐವತ್ತೈದು ಸಾವಿರ.
ಫೈನಲ್ ಐವತ್ತೈದು.
ಒಂದು ನಾಲ್ಕಲ್ಲ, ಇವು ಎರಡು ಆರಲ್ಲ ಅದಾವ್ರಿ ಮರಿ ಇವು.
ಎಂಬತ್ತೈದು ಕೇಳ್ರಿ ವ್ಯಾಪಾರ ಕೇಳ.
ಆಲ್ಮೋಸ್ಟ್ ದೊಡ್ಡ ಸೈಜ್ ಐತಿ. ಲೈವ್ ವೇಟ್ ಬಂದ್ಬಿಟ್ಟು ಒಂದು eighty seventy five to eighty K G live weight ಬರುತ್ತೆ.
ನಾಲ್ಕಲ್ ಮರಿ ಓಪನ್ ಮರಿ ಅಲ್ಲ, ಮಾಲಿದ್ದಂಗೆ ಕೇಳ್ರಿ.
ಮಾಲಿದ್ದನ್ನ ಕೇಳಕತ್ತೀನಿ ನಾವು, ನಿಮ್ಗೇನು ಅಡ್ಡ
ಎರಡು ಜೋಡಿ ಜೋಡಿ ಪ್ರೈಸ್ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೇಳತ್ತಾರ.
ಬೇಡ ಒಂದೂವರೆ ಕೊಡುವರಿ. ನಾನು ಈಗ ಒಂದು ಲಕ್ಷ ದುಡ್ಡು ಕೊಟ್ಟು ಹೋಯ್ತೇನ ಏನ್ರಿ ಯಾಕಲ್ಲ ವ್ಯಾಪಾರ ಹೆಂಗ್ ಕೇಳ್ತೀನಿ?
ಒಳಗಡೆ ಏನೋ ಏಕ ಐತೇನ ತಮ್ಮ.
ಪಾರ್ಟಿ ಇಲ್ಲಿ ಕೇಳತ್ತಾರ ನೋಡಿ.
ಮಠ ಕೇಳ್ಬೇಡ್ರಿ.
ಎಷ್ಟು ಕೇಳಿದ್ರಣ್ಣ?
ಅರವತ್ತೈದು ಸಾವಿರ ಕೇಳಿದೇನ್ರಿ, ಎಪ್ಪತ್ತರ ಒಳಗಡೆ ಹೇಳಂದೆ.
ಜೋಡಿ ಜೋಡಿ ಎಪ್ಪತ್ತರ ಒಳಗಡೆ ಹೇಳಾಕತ್ತಾರ ನೋಡ್ರಿ.
ಹ್ಞೂ, ಜೋಡಿನ
ಏನ್ ವ್ಯಾಪಾರ? ಒಂದ್ ಲಕ್ಷ ಕೊಡು ಹೋಗು.
ಅವ್ರದ್ದಕ್ಕೆ ಒಂದು ಲಕ್ಷ ಇಪ್ಪತ್ತು,
ಎಪ್ಪತ್ತರೊಳಗೆ ಏನಂತೆ ಅನ್ನ ವ್ಯಾಪಾರ?
ಏ ಇಲ್ಲ, ಎಂಬತ್ತೈದಕ್ಕೆ ಯಾರು ಕೊಟ್ಟಿಲ್ಲ, ಒಂದ್ ಲಕ್ಷ ಯಾರು ಕೊಟ್ಬಿಡ್ತೀನಿ ಕೇಳ್ಬೇಕು.
ಒಂದು ಲಕ್ಷ ಆದ್ರೆ ಕೊಡ್ತೀನಿ.
ನೀವು ಕೇಳ್ರಿ, ಬಡ ಬಡ ಕೇಳ್ರಿ.
ಸಾವಿರ ಕಮ್ಮಿ ಕೊಡ್ತೀವಿ ಬಿಡು.
ಏ ಹಂಗ್ ಕೇಳ್ಬೇಡ ವ್ಯಾಪಾರ ಸಿದಕ್ಕೆ. ಎಂಬತ್ತೈದಕ್ಕೆ ಯಾರು ಕೊಟ್ಟಿಲ್ಲ.
ಕೇಳಿದ್ರು ಹೋದ್ರ ಅದು ಬೇಡಪ್ಪ, ಎರಡು ಸಾವಿರ ಕಮ್ಮಿ ಕೊಡ್ತೀವಿ ಹ್ಞೂ ಅಂದ್ರೆ ಕೊಡು.
ಏ ಮಾಲರ್ ನೋಡ್ತಿಲ್ಲ, ನೋಡ್ಕೊ ಇಲ್ಲಿ ಹೇಗೈತಿ
ಮಾಲ್ ಕಂಡೈತಿ ಕಂಡೈತಿ ಅಂತಾನೆ ಕೇಳಕತ್ತೀವಿ, ಎರಡು ಸಾವಿರ ಕಮ್ಮಿ ಕೊಡ್ತೀವಿ.
ಕೇಳ. ಇಲ್ಲ ಪರವಾಗಿಲ್ಲ. ಎಂಬತ್ತೈದು ಕೇಳಕತ್ರ ಒಂದ್ ತಾಸ ಆತ ವ್ಯಾಪಾರ ಕೊಟ್ಟಿಲ್ಲ.
ಎಂಬತ್ತೈದಕ್ಕೆ ಕೇಳಾಕತ್ತಾರ. ಹತ್ತು ಸಾವಿರ
ಅಲ್ಲಿ ನಾಳೆ ಆರು ಸಾವಿರ ಹದಿನಾಲ್ಕು.
ಸಗರ. ಏನು ಹೇಳಿ ವ್ಯಾಪಾರ ಅಣ್ಣ?
ಇದಕ್ಕ
ಎಷ್ಟು ಮರಿ ತೊಗೊಂಬಂದಿದ್ದಿ?
ನಮ್ಮ ಹತ್ತು ಮರಿ ಇದ್ದು,
ಹತ್ತು ಮರಿ ಇದು. ಹತ್ತು ಮರಿದಾಗ ಕೊಟ್ಟಿದ್ದ ಎಂಟು ಮರಿ ಕೊಟ್ಟಿವಿ, ಎರಡು ಮರಿ ಉಳ್ದಾವ.
ಈಗ ಎಂಟು ಮರಿ ಕೊಟ್ಟಿವ್ರಿ.
ಎಷ್ಟು ಎಷ್ಟು ಕೊಟ್ರಿ?
ಅವು ಎಂಟು ಸಾವಿರದ ನಾಲ್ಕುನೂರ ನಾಲ್ಕುನೂರ ಎಂಟು ಮರಿ.
ಎಂಟು ಸಾವಿರದ ನಾಲ್ಕುನೂರ ಹಂಗೆ ಕೊಟ್ರಿ. ಎಂಟು ಮರಿ. ಮರಿ ಚೆನ್ನಾಗದ ನೋಡ್ರಿ. ಮರಿ ನೋಡ್ರಿ ಮಸ್ತ್ ಚೆನ್ನಾಗದಾವ ಇವು. ಆಲ್ಮೋಸ್ಟ್ ಒಂದು ಮೂರುವರೆ ನಾಲ್ಕು ತಿಂಗಳದ ಮರಿ ಇವು. ನಾಲ್ಕು ತಿಂಗಳದ ಮರಿ ಅಣ್ಣ ನಾವು ನಾಲ್ಕು ತಿಂಗಳದ ಮರಿ ಹೇಳತ್ತಾರ ನೋಡ್ರಿ. ಮರಿ ಹೈಟ್ ಲೆಂತ್ ನೋಡ್ರಿ, ಭಾರಿ ಚಂದ ಮರಿ ಅದಾವು. ಏನು ಹೇಳತ್ತಿ ನಾವು ವ್ಯಾಪಾರ?
ಹದಿನಾಲ್ಕು ರೀ.
ಹದಿನಾಲ್ಕುವರೆ ಹೇಳತ್ತಾರ ನೋಡಿ. ಯಾಕಣ್ಣ ಅಷ್ಟು ದುಬಾರಿ?
ಕೇಳೋಣ ಹೆಂಗೋಯ್ತು?
ದುಬಾರಿ ಭಾಳ ಆತಿಂದ.
ಭಾಳ ತನ ಸಾವ್ಕಾರ ಆಗ್ಬೇಕಂತ.
ಹಾಂ, ಒಂದ ದಿನದಾಗ ಸಾವ್ಕಾರ ಆಗ್ಬೇಕನ್ನತ್ರಿ.
ಸಾವ್ಕಾರ ಆಗ್ಬೇಕಂತ ಅಲ್ಲಿ ಹದಿನಾರು ಸಾವಿರ ರೇಟ್ ಹೇಳ್ಯಾರ.
ಹೇಣ ಕೊಡ ಕೊಡೋದು ಹೇಳ್ಬೇಡಣ್ಣ, ಕೊಡೋದು ಹೇಳ್ಬೇಡ.
ಕೇಳೋಣ ಕೇಳೋಣ ಹೆಂಗೋಯ್ತು?
ಹದಿನಾಲ್ಕೂವರೆ ಹೇಳತ್ತಾರಂತ. ಏ ಎಂಟು ಸಾವಿರದಂಗೆ ಇವ್ರು ಕೇಳತ್ತಾರ. ಕಿರಣ ಬೆಳೆ ಹಗ್ಗ ಐತನಾ?
ಎಲ್ಲ ಪೈಪ್ ಐತಿ, ದಾರ ಐತಿ. ಎಲ್ಲ ಸಂಗಟ್ಲೆ ತಗೊಂಡಿರ್ತೀವಿ ನಾವು ಎಂಬತ್ತು ರೂಪಾಯಿ ಕೊಟ್ಟು.